ಇಲ್ಲಿ ನಿಂತ್ಕೊಂಡ್ರೆ ನನಗೆ, ಇಲ್ಲಿಗೆ ಬಂದರೆ ನನಗೆ ತವ್ರ ಮನೆಗೆ ಬಂದಾಗತ್ತೆ. ಏನ್ರಿ ಇದನ್ನು ಹೋಲಿಕೆ ಕೊಡ್ತಾ ಇದ್ದೀರಾ ಅಂತ ಕೇಳಬಹುದು, ಅಥವಾ ಕೆಲವರಿಗೆ ಕುತೂಹಲ, ಆಸಕ್ತಿ ಅರಳಬಹುದು. ಸಂಗತಿ ಏನು ಅಂದರೆ, ನಾನು ಇಲ್ಲಿ ಶಿವಮೊಗ್ಗದಿಂದ ವರ್ಗ ಆದಮೇಲೆ ಈ ಕಾಲೇಜಿನಲ್ಲಿ 5 ವರ್ಷ ಅಧ್ಯಾಪಕನಾಗಿದ್ದೆ. ನಾನು ಇಲ್ಲಿ ಅಧ್ಯಾಪಕನಾಗಿದ್ದ ಅವಧಿಯಲ್ಲಿ RR Umarji ಅನ್ನೋರು ಪ್ರಿನ್ಸಿಪಾಲರಾಗಿದ್ದರು. ಅವರು ಉತ್ತರ ಕರ್ನಾಟಕದಿಂದ ಬಂದವರು. ಯಾರನ್ನಾದ್ರೂ ಮೇಷ್ಟ್ರನ್ನ ಕರಿಬೇಕು ಅನ್ನೋದಿದ್ದರೆ ಅಲ್ಲಿ ಅವರ ಹತ್ತಿರ ಇದ್ದಂತಹ ಸಿಬ್ಬಂದಿಯವರಿಗೆ ಹೇಳೋರು, ನಾವು Hampa Nagarajaiah ಒದರೋ ಅನ್ನೋರು. ಕೂಗು ಅನ್ನೋದಕ್ಕೆ ಒದರು ಅಂತ ಅವರು. ನಮ್ಮ ಸ್ವಲ್ಪ ಗಾಬರಿ ಆದ ಮೊದಲು ಒದರು ಒದರು ಅಂತಾರಲ್ಲ ಅಂದರೆ, ಆಮೇಲೆ ಅವರೇ ನಮ್ಮ ಗಾಬರಿನ ಅರ್ಥ ಮಾಡ್ಕೊಂಡು ಉಮರ್ಜಿಯವರು ಹೇಳಿದರು, ಏನು ಗಾಬರಿ ಆಗಬೇಡಿ, ನಮ್ಮ ಕಡೆ ಕೂಗಿ ಕರೀರಿ ಅನ್ನೋದಕ್ಕೆ ಒದರು ಅಂತ ಹೇಳ್ತೀವಿ ಅಷ್ಟೇ ಅಂತ. ಅಂಥ ಪ್ರಿನ್ಸಿಪಾಲ್ರಿದ್ದರು ನಮಗೆ ಅವರು ಸ್ಟ್ಯಾಟಿಸ್ಟಿಕ್ಸ್ಗೆ. ಕನ್ನಡ ವಿಭಾಗದಲ್ಲಿ ಬಹಳ ಗಟ್ಟಿಯಾದ ಪ್ರತಿಷ್ಠಿತವಾದಂಥ ವಿಭಾಗ ಈ ಕಾಲೇಜಿನಲ್ಲಿ ಅಂದರೆ ಕನ್ನಡ ವಿಭಾಗ ಇತ್ತು. MV ಸೀತಾರಾಮಯ್ಯನವರು ವಿಭಾಗದ ಮುಖ್ಯಸ್ಥರಾಗಿದ್ದರು. GS ಸಿದ್ಲಿಂಗಯ್ಯನವರು, ಸಾಶಿ ಮರಳಯ್ಯನವರು, ML Lalithamma, MH Krishnaiah, ನಾನು, ಶಿವಪ್ಪ, ರಾಮಲಿಂಗಪ್ಪ, ಈ ಥರ ನಾವೆಲ್ಲ, ರಾಘವೇಂದ್ರ ಪಟ್ವಾರಿ ಅವರು ಹೊಸದಾಗಿ ಬಂದವರು ಆಗ್ತಾನೆ, ಫಸ್ಟ್ ಅಪಾಯಿಂಟ್ಮೆಂಟ್ ಇಲ್ಲಾಗೋದು. ಅವ್ರ ಕ್ಲಾಸ್ಗೆ ಹೋಗೋಕ್ಕೆ ನಡುಗ್ತಾ ಇದ್ದರು. ನಾವು ಏನೋ ಮಾಡಿ ಅವ್ರನ್ನ ತಳ್ಳಿ ಕ್ಲಾಸ್ನೊಳಗೆ ತಳ್ಳಿಬಿಟ್ಟು ಬಾಗಿಲು ಹಾಕ್ಕೊಂಡು ಬರ್ತಾಯಿದ್ವಿ. ಜಿ ಬ್ರಹ್ಮಪ್ಪನವರಿದ್ದರು, ನಾನು ಮರ್ತುಬಿಟ್ಟಿದ್ದೆ, ಕ್ಷಮಿಸಿ. ಹೀಗೆ ಅದೆಲ್ಲ ನೆನಪಾಗುತ್ತೆ. ನೆನಪುಗಳು ಸುಲಭವಾಗಿ ಆವಿಯಾಗಿ ಅದು ಹೊರಟೋಗೋದಿಲ್ಲ, ಗಟ್ಟಿಯಾಗಿ ನಿಂತ್ಬಿಡುತ್ತೆ. ಕೆಲವು ನೆನಪುಗಳಂತೂ ಹಾಗೆ ಮತ್ತೆ ಮತ್ತೆ ಮರಳಿ ಮರಳಿ ತೇಲಿ ಬರ್ತವೆ. ಹಾಗೆ ನಾನು ಉಮರ್ಜಿಯವರು ನನ್ನನ್ನು ವಾತ್ಸಲ್ಯದಿಂದ ಕಂಡು, ನೀವು ಸ್ಟಾಫ್ ಸೆಕ್ರೆಟರಿ ಆಗಿರಬೇಕು, ಅಧ್ಯಾಪಕರ ಪರವಾಗಿ ಕನ್ನಡ ಸಂಘಕ್ಕೆ ನೀವು ಮುಖ್ಯಸ್ಥರಾಗಿ ಕಾರ್ಯಕ್ರಮ ನಡೆಸಬೇಕು ಅಂತ. ಆಗಲೂ ಅಷ್ಟೇ ನನಗೆ ತುಂಬ ಉತ್ಸಾಹ, ನುಗ್ತಾ ಇದ್ದೆ. ಆಗ ನಮ್ಮ ರಾಜ್ಯಪಾಲರಾಗಿದ್ದಂಥ VV ಗಿರಿಯವ್ರನ್ನ ಒಂದು ದೊಡ್ಡ ಸಮಾರಂಭಕ್ಕೆ ಕರೆದಿದ್ವಿ. ಅಲ್ಲಿಗೆ ಇಲ್ಲಿ ಬಂದು ಹೋದದ್ರಿಂದ ಅವರು ರಾಷ್ಟ್ರಪತಿಗಳು ಆದರು. ಇಲ್ಲಿ ಬಂದು ಹೋದವರಿಗೆಲ್ಲ ಒಂದೊಂದು ಪ್ರಮೋಷನ್ ಸಿಗುತ್ತೆ. ಆಮೇಲೆ ಆಗ ಇವತ್ತು ಇಂಡಿಯಾದಲ್ಲಿ, ನಾಳೆ ಫ್ರಾನ್ಸ್ನಲ್ಲಿ, ನಾಡದ್ದು ರಷ್ಯಾದಲ್ಲಿ ಸದಾ ಸಂಚರಿಸ್ತಾ ಇದ್ದಂತಹ ಕೃಷ್ಣಮೇನನ್, ವಿ.ವಿ. ಕೃಷ್ಣಮೇನನ್ ಅವರು ಅವ್ರನ್ನ ಕರೆಸಿದ್ದೆ. ಅದನ್ನು ಸ್ವಲ್ಪ ಹೇಳಬೇಕು ನಾನು ಆಮೇಲೆ. ಇದೇನು ಈ ಸಮಾರಂಭ ಬಿಟ್ಟು ಬೇರೆ ಇದನ್ನು ಹೇಳ್ತಿದ್ದೇನೆ ಅಂತ ಅಂದ್ಕೋಬೇಡಿ, ಕೇಳಬೇಕಾದಂತಹ ಸಂಗತಿ ಇದು. ಸೊ ಅವಾಗೆಲ್ಲ ಫೋಟೋ ಎಲ್ಲ ತೆಗೆಸಿದ್ರು. ಆಮೇಲೆ ಎಲ್ಲ ಆಗಿ ಭಾರಿ ಜನ, ಇಷ್ಟು ಸುಂದರವಾಗಿರಲಿಲ್ಲ ಆಗ ಸಭಾಂಗಣ, ಆದರೆ ಇದ್ದ ಜನರಿಂದಾಗಿ ಸಭಾಂಗಣ ಸುಂದರವಾಗಿ ಕಾಣ್ತಾ ಇತ್ತು. ಕೃಷ್ಣಮೇನನ್ ಅವರು ಎಲ್ಲ ಭಾಷಣ ಮಾಡ್ತಾರೆ ಸಂದರ್ಭದಲ್ಲಿ ನಾನು ಸ್ಟಾಫ್ ಸೆಕ್ರೆಟರಿ ಒಬ್ಬ ಬಂದು, ಸರ್ ಆ ಫೋಟೋಗ್ರಾಫರ್ಗೆ ಅಡ್ವಾನ್ಸ್ ಬೇಕಂತೆ 100 ರೂಪಾಯಿ ಕೊಡಿ, 100 ರೂಪಾಯಿ ಕೊಡಿ ಅಂತ ಬಹಳ ಹಿಂಸೆ ಕೊಟ್ಟ. ನಾನು ಅವನ ಕಾಟ ತಡೀಲಾರ್ದೆ 100 ರೂಪಾಯಿ ಕೊಟ್ಟೆ. ಆಮೇಲೆ ಫೋಟೋಗ್ರಾಫರ್ ಎಲ್ಲ ಬಂದೆ ನೋಡಿ, 100 ರೂಪಾಯಿ ನಾನು ಕೊಟ್ಟಿದ್ದೀನಿ, ಯಾವನಿಗೆ ಕೊಟ್ಟರೆ ಸರ್ ಅವನಿಗೂ ನಮಗೂ ಸಂಬಂಧನೇ ಇಲ್ಲ ಅಂದರು. ಅಂದರೆ ಎಷ್ಟು ಥರ ಚಮತ್ಕಾರಗಳಿಂದ ಬೆಂಗಳೂರಿನಲ್ಲಿ ಜೀವನ ನಡೆಸ್ತಾರೆ ಅನ್ನೋದಕ್ಕೆ ನಮ್ಮಂಥ ಮೇಷ್ಟ್ರನ್ನೂ ಬಿಡ್ತಿರ್ಲಿಲ್ಲ ಅವರು. ಅಂಥ ಜಾಣರಿರೋ ಈ ಬೆಂಗಳೂರಿನಲ್ಲಿ ನಮ್ಮ ಕನ್ನಡ ವಿಭಾಗ ಮತ್ತು ಸರ್ಕಾರಿ ಕಾಲೇಜಿನಲ್ಲಿ ಅಷ್ಟು ವರ್ಷ ಇದ್ದ ಈ ಜಾಗದಲ್ಲಿ ನಿಂತು ಮಾತಾಡೋದಕ್ಕೆ ನಂಗೆ ತುಂಬ ಹರ್ಷ ಆಗುತ್ತೆ. ನನ್ನ ಸಂತೋಷವನ್ನು ದುಪ್ಪಟ್ಟು ಹಲವು ಪಟ್ಟು ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತಿನ ಈ ಸಮಾರಂಭ. ನಮ್ಮ ಬರಗೂರಿನ ಹೆಸರಿನಲ್ಲಿರುವ ಸಂಸ್ಥೆಯ ಸಮಾರಂಭ ಅಂದರೆ ನಮಗೆಲ್ಲ ಅದು ನಮ್ಮದೇ ಸಮಾರಂಭ ಅನಿಸುತ್ತೆ. ಹಾಗಾಗಿ ಬರಗೂರು ಫೋನ್ನಲ್ಲಿ ಕೇಳಿದ ತಕ್ಷಣ ನಾನು ಉಪಚಾರಕ್ಕೂ ಅಯ್ಯೋ ನನಗೆ ಬರೋಕ್ಕೆ ನಂಗೆ ರಾಗ ಎಳೀಲೇ ಇಲ್ಲ, ತಕ್ಷಣ ನಾನು ಒಪ್ಕೊಂಡು ಸಂತೋಷವಾಗಿ ಬಂದಿದ್ದೀನಿ. ಇವತ್ತು ಈ ಪ್ರಶಸ್ತಿಗೆ ಅರ್ಹರಾದಂಥವರು ನನಗೆ ಎಲ್ಲ ಪರಿಚಿತರು. ನಮ್ಮ ಸುಧಾರಣೆ ಪರಿಚಿತರು ಅಂದರೆ ರಜತ ಪರದೆಯ ಮೇಲೆ ಆ ಮೂಲಕ. ಇನ್ನು ಉಳಿದ ಈ ನಾಲ್ಕು ನಮ್ಮ ಪ್ರಿನ್ಸಿಪಾಲ್ರು, ನೀವು ಇಲ್ಲಿ 2-3 ಸಮಾರಂಭಕ್ಕೆ ನಾನು ಬಂದಿದ್ದರಿಂದ ನಾಯಕ್ ಅವರು ಅವರ ಕೊಠಡಿ ನೋಡಿ, ಅಯ್ಯೋ ನಾವಿದ್ದಾಗ ಇಷ್ಟು ಸುಂದರವಾದ ಕೊಠಡಿ ಇರಲಿಲ್ವಲ್ಲ ಅಂತ ನಾವು ಹೊಟ್ಟೆ ಕಿಚ್ಚು ಕೂಡ ಪಟ್ಟಿದ್ದುಂಟು. ಇವತ್ತಿನ ಈ ಸಮಾರಂಭದಲ್ಲಿ ಪ್ರಶಸ್ತಿಗೆ ಪಾತ್ರರಾದಂಥವರು ನಮ್ಮ ರಾಜೇಂದ್ರ ಸಿಂಗ್, ಚಲನಚಿತ್ರ ಕ್ಷೇತ್ರದ ಸಿಂಹ, ಹುಲಿ ಅಲ್ಲ ಸಿಂಹ, ಸಿಂಗ್ ಅನ್ನೋದೇ ಸಿಂಹ ತಾನೇ. ಅವರು ಅದೆಷ್ಟು ಜನರ ಅಭ್ಯುದಯಕ್ಕೆ ಬೇಕಾದಂತಹ ಒಂದು ಪರಿಸರವನ್ನು ನಿರ್ಮಾಣ ಮಾಡಿಕೊಟ್ಟಂಥವರು, ಪ್ರೋತ್ಸಾಹ ಕೊಟ್ಟವರು, ಉತ್ಸಾಹ ತುಂಬಿ ಅವರಿಗೆ ಪ್ರಶಸ್ತಿಗಳು ಅವರು ಯಾರ್ಯಾರಿಗೆ ಅವಕಾಶ ಮಾಡಿಕೊಟ್ರೋ ಅವರಿಗೆ ಪ್ರಶಸ್ತಿಗಳು ಬಂದಾಗ ಸಂತೋಷಪಟ್ಟಂಥ ಶ್ರೀಮಂತವಾದ ಹೃದಯವನ್ನು ಹೊಂದಿರತಕ್ಕಂಥವರು. ಹೀಗಾಗಿ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡುವ ಒಂದು ಸಂತೋಷ ನನಗೆ ಕಲ್ಪಿಸಿಕೊಟ್ಟಂತಹ ರಾಮಚಂದ್ರಪ್ಪ ಅವ್ರನ್ನು, ಅದನ್ನು ಸ್ವೀಕರಿಸಿದಂಥ ತಮಗೆ ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ. ಎಷ್ಟೋ ಪ್ರಶಸ್ತಿಗಳನ್ನು ತಾವೇ ಕೊಟ್ಟಿದ್ದೀನಿ, ಇನ್ನಷ್ಟು ಮತ್ತಷ್ಟು ಮಗದಷ್ಟು ಬರಲಿ ಅಂತ ಹಾರೈಸ್ತೀನಿ. ಬಸವರಾಜ್ ಕಲ್ಗುಡಿ ಅವರು ಎಷ್ಟು ಗಟ್ಟಿಯಾಗಿ ಮಾತಾಡ್ತಾರೆ ಅಂತಂದರೆ ಆ ಮೈಕಿಗೆ ಮಾತ್ರ ಕೇಳಿಸುತ್ತೆ.
ಭಾಳ ಮೃದುವಾಗಿ ಆ ಥರ ಮಾತಾಡೋರು ಅಂದರೆ ನನ್ನ ಪೂತಿ ನರಸಿಂಹಾಚಾರ್ಯ ನೆನಪಾಗ್ತಾರೆ. ನಮ್ಮ ಪೂತಿ ನರಸಿಂಹಾಚಾರ್ಯ ಹಾಗೇನೆ ಮೃದುವಾಗಿ ಮೆಲ್ಲಗೆ ಮಾತನಾಡಿದ್ರು. ಆದರೆ ಅವರು ಮೆಲ್ಲಗೆ ಮಾತಾಡಿದರೂ ಆ ಮಾತುಗಳು ಗಟ್ಟಿಯಾಗಿರ್ತವೆ. ತುಂಬ ತುಂಬ ಮೌಲಿಕವಾದಂತಹ, ಅಧ್ಯಯನಶೀಲವಾದಂತಹ, ಅರ್ಥದಿಂದ ಮಿಡಿಯುವ ಮಾತುಗಳನ್ನು ಪೋಣಿಸಿ ಪೋಣಿಸಿ ತೂಗಿ ತೂಗಿ ಜಿಪುಣ, ಸುಮ್ಮನೆ ಯಾರನ್ನೂ ಸ್ತುತಿ ಮಾಡೋದಿಲ್ಲ, ತೂಗಿ ತೂಗಿ ಹೇಳಿ ಮಾಡುವ ಒಳ್ಳೆಯ ವಿಮರ್ಶಕ. ಈ ಹೊತ್ತು ನಮ್ಮ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕನ್ನಡ ವಿಭಾಗದ ಮುಂಚೂಣಿಯಲ್ಲಿ ನಾಯಕರಾಗವರಿದ್ದಾರೆ. ಅವರು ಬಂದ ಮೇಲೆ ಎಷ್ಟೋ ಒಳ್ಳೆಯ ಕಾರ್ಯಕ್ರಮಗಳಿಗಾಗಲೇ ನಡೆದಿವೆ. ಇನ್ನೂ 5 ವರ್ಷ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡುವ ಕನಸನ್ನು ಹೊತ್ತು ಬಂದಿದ್ದಾರೆ. ನಿಮ್ಮ ಕನಸು ನನಸಾಗಲಿ ಅಂತ ನಾನು ಹಾರೈಸ್ತೀನಿ. ಕರಿಗೌಡ ಬೀಚನಹಳ್ಳಿ ತುಮಕೂರು ಜಿಲ್ಲೆ ಕುಣಿಗಲ್ ತಾಲ್ಲೂಕಿನ ಹತ್ರ ಇರೋ ಒಂದು ಊರು. ನನಗೂ ಅವ್ರಿಗೂ ಅನೇಕ ಸಮಾರಂಭಗಳಲ್ಲಿ ನಾವು ಭಾಗವಹಿಸಿದ್ದೀವಿ. ಹೆಚ್ಚಿಗೆ ನಾನು ಹೇಳುವುದಕ್ಕೆ ಹೋಗೋದಿಲ್ಲ. ಹೇಳಬೇಕಾದ ಎರಡು ಮಾತುಗಳು ಅಂತಂದರೆ, ಕನ್ನಡದ ಈ ಹೊತ್ತಿನ ನಮ್ಮ ಸಮಕಾಲೀನರ ನಡುವೆ ಇರುವ ಒಳ್ಳೆ ಕಥೆಗಾರ ಅಂತಂದರೆ ಕರಿಗೌಡ ಬೀಚ್ನಲ್ಲಿ. ಎಷ್ಟು ಎಷ್ಟು ಸೊಗಸಾದಂಥ ಗ್ರಾಮೀಣ ಸೊಗಡು ಇರುತ್ತೆ, ನಗರಕ್ಕೆ ವಲಸೆ ಬಂದಿದ್ದವರ ಜೀವನದ ವೈವಿಧ್ಯ, ಅದನ್ನೆಲ್ಲವನ್ನು ಅವರು ಆ ಶಬ್ದಗಳಲ್ಲಿ ಕಟ್ಟಿಕೊಡೋ ರೀತಿ, ಹಳ್ಳಿ ಭಾಷೆನೂ ಬಳಸ್ತಾರೆ, ನಗರ ಭಾಷೆನೂ ಅದಕ್ಕೆ ಸೇರಿಸ್ತಾರೆ. ಆದರೆ ಆ ವ್ಯಕ್ತಿ ಚಿತ್ರ, ಆ ಚಿತ್ರಕ್ಕೆ ಶಕ್ತಿ, ಆ ಗದ್ಯದಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂತಂದ್ರೆ ನಾನು ಅವರ ಕಥೆಗಳನ್ನು ತುಂಬ ಮೆಚ್ಕೊಂಡಂಥವನು. ಹೊಸದಾಗಿ ಏನು ಬರೆದ್ರೂ ಆ ಸಂಕಲನದ ಒಂದು ಪ್ರತಿಯನ್ನು ನನಗೆ ಕಳಿಸಿಕೊಡುವ ಸ್ನೇಹ ಮತ್ತು ಔದಾರ್ಯವನ್ನು ಅವರು ಹೊಂದಿರತಕ್ಕಂಥವರು. ಅನುವಾದನೂ ಮಾಡಿದ್ದಾರೆ, ಬೇರೆ ಕೃತಿಗಳ ಸಂಪಾದನೆಯನ್ನು ಮಾಡಿದ್ದಾರೆ. ಅಂದರೆ ಇನ್ನೊಬ್ಬ ಲೇಖಕರಿಗೆ ಸಂಬಂಧಪಟ್ಟ ಸಂಭಾವನಾ ಗ್ರಂಥ ಕೊಡುವ ಸಂದರ್ಭದಲ್ಲಿ ಅದನ್ನು ಕೂಡ ಅವರು ಸಂಪಾದಕರಾಗಿ ಎತ್ಕೊಂಡು ಕೆಲಸ ಮಾಡಿದ್ದಾರೆ. ಈಗ ಸಗಟು ಖರೀದಿ ಏನಿದೆ, ಕನ್ನಡದ ಪುಸ್ತಕಗಳ ಸಗಟು ಖರೀದಿ ಕರ್ನಾಟಕ ಸರ್ಕಾರ ನೇಮಿಸಿರುವ ಆ ಸಮಿತಿಯ ಅಧ್ಯಕ್ಷರಾಗಿ ಕರಿಗೌಡ ಬೀಚ್ನಲ್ಲಿ ಇದ್ದಾರೆ. ಅದು ಕಷ್ಟದ ಕೆಲಸ, ಎಲ್ಲ ಬಂದು ಕಾಡ್ತಾರೆ, ಯಾರನ್ನು ನೀವೇನು ಮಾಡೋಕ್ಕಾಗಲ್ಲ. ಅದರಿಂದ ನಿಮಗೆ ಸರ್ಕಾರ ಏನು ಸವಲತ್ತು ಕೊಟ್ಟಿದ್ದಾರೆ ಅಂದರೆ ಅನೇಕರ ದ್ವೇಷ ಸಂಪಾದಿಸಿಕೊಳ್ಳುವಂತಹ ಒಂದು ಅವಕಾಶವನ್ನು ನಿಮಗೆ ಕಲ್ಪಿಸಿಕೊಟ್ಟಿರುವ ಸರ್ಕಾರವನ್ನು ನಾವು ಅಭಿನಂದಿಸ್ಬೋದು.
ಲಾಸ್ಟ್ ಬಟ್ not least, ನಮ್ಮ ಸುಧಾರಾಣಿ ಅಮ್ಮ, ಎಷ್ಟು ಲಕ್ಷಾಂತರ ಹೃದಯಗಳಿಗೆ ನೀವು ರಜತ ಪರದೆ ಮೇಲೆ ಬಂದರೆ, ಬೆಳ್ಳಿ ಪರದೆ ಮೇಲೆ 150 ಚಿತ್ರ, ಅಷ್ಟೊಂದು ನೋಡೋದು ಯಾವಾಗ ನಾವು? ಆದ್ದರಿಂದ ಅದೇನು ತೋರಿಸುತ್ತೆ ಅಂದರೆ ನಿಮಗಿರುವ ನಟನ ಸಾಮರ್ಥ್ಯ. ಅದನ್ನು ನಿರ್ದೇಶಕರು ಇವನ್ನೇ ಆಯ್ಕೆ ಮಾಡಬೇಕು ಅಂತ ಇನ್ನೊಬ್ಬರು ನಿಮಗಾಗಿ ಆಯ್ಕೆ ಮಾಡುವುದಕ್ಕಾಗಿ ಬಹುಶಃ ಕ್ಯೂನಲ್ಲೂ ನಿಂತಿರ್ತಾರೋ ನನಗೆ ಗೊತ್ತಿಲ್ಲ. ಆದ್ದರಿಂದ ಅಂತಹ ಒಳ್ಳೆಯ ಹೆಸರು ಸಂಪಾದಿಸಿಕೊಂಡಿದ್ದೀರಿ ನೀವು. ಈ ನಾಲ್ಕು ಜನಕ್ಕೆ ಸನ್ಮಾನಿಸುವ ಒಂದು ಸಂತೋಷವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಾಡೋಜ ಪ್ರೊಫೆಸರ್ ಡಾಕ್ಟರ್ baraguru ramachandrappa ಅವರಿಗೆ ನನ್ನ ಕೃತಜ್ಞತೆಗಳನ್ನು ಹೇಳ್ತೇನೆ. ನಮ್ಮ ಕರ್ನಾಟಕದಲ್ಲಿ ತಾವು ಹುಟ್ಟಿ ಬಂದಂತಹ ಊರಿಗೆ ತಮ್ಮನ್ನು ಅರ್ಪಿಸಿಕೊಂಡು, ಆ ಊರಿಗೆ ನಾನೇನಾದರೂ ಮಾಡಬೇಕು, ನಾನು ಈ ಊರಿನವನು, ಈ ಮಣ್ಣವನು, ಈ ನೆಲದವನು, ಈ ಗಾಳಿ ಕುಡ್ದವನು ನಾನು ಅನ್ನುವ ಒಂದು ಭಾವನೆಯಿಂದ ಬರಗೂರಿಗೆ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ನಾನು ಕಣ್ಣಾರೆ ಕಂಡವನು ಮತ್ತು ನಾನು ಅವರು ಕೊಡುವ ಪ್ರಶಸ್ತಿಯ ಫಲಾನುಭವಿ. I am a beneficiary of the awards that he has instituted. ಅದನ್ನು ಜ್ಞಾಪಿಸ್ಕೊಳ್ತೀನಿ. ನೋಡಿ, ತಕ್ಷಣಕ್ಕೆ ಆ ಥರ ಕೆಲಸ ಮಾಡ್ತಿರೋರು ನಮ್ಮ ನಾಗತಿಹಳ್ಳಿ ಚಂದ್ರಶೇಖರ್. ನಾಗತಿಹಳ್ಳಿಗಾಗಿ ಎಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ತನ್ನ ಊರನ್ನು, ತಾನು ಯಾವ ಕ್ಷೇತ್ರದಲ್ಲಿ ಲೇಖನಿ ಹಿಡ್ಕೊಂಡು ಹೊರಟರೋ ಆ ಸಾಹಿತ್ಯ ಕ್ಷೇತ್ರವನ್ನು ಮತ್ತು ಸಂಘಟನಾ ಸಾಮರ್ಥ್ಯವನ್ನು ರಾಮಚಂದ್ರಪ್ಪ ಬಹುಶ್ರುತ, ಬಹುರೂಪಿ, ಬಹುಶಕ್ತಿ ಹೊಂದಿರತಕ್ಕಂಥವನು. ಅವರ ಹೆಸರನ್ನ ಈ ಪ್ರಶಸ್ತಿ ಭಾಳ ನಾವೆಲ್ಲ ನೆನೆಸ್ಕೊಳ್ಬೇಕಾದಂಥ ಪ್ರಶಸ್ತಿಗಳು ಎಷ್ಟೋ ಬರುತ್ತೆ, ಎಷ್ಟೋ ಹೋಗುತ್ತೆ. ಆದರೆ ಕೆಲವು ಪ್ರಶಸ್ತಿಗಳು ನಮ್ಮ ಅಂತರಂಗದಲ್ಲಿ ಅನುರಣಿಸ್ತಾ ಇರುತ್ತೆ. ಅಂತಹ ಒಂದು ಮಹತ್ವದ ಪ್ರಶಸ್ತಿಗೆ ಪಾತ್ರರಾದಂತಹ ತಮಗೆಲ್ಲ ನಾನು ಹೃತ್ಪೂರ್ವಕವಾಗಿ ಇನ್ನೊಮ್ಮೆ ಅಭಿನಯಿಸ್ತಾ ತಮಗೆಲ್ಲ ಉತ್ತರೋತ್ತರವಾದ ಶ್ರೇಯಸ್ಸು ದೊರಕಲಿ ಅಂತ. ಆಮೇಲೆ ಈ ಸಭೆ ಇದೆಯಲ್ಲ, ಏನ್ರಿ the elite audience, ಬೆಂಗಳೂರಿನ ಕೆನೆ ಪದರವೇ ಇಲ್ಲಿ ಬಂದು ಕೂತ ಹಾಗಿದೆ ಇವತ್ತು. ನನಗೆ ಚಿರಪರಿಚಿತ ಮುಖಗಳು ಎಷ್ಟೋ ಹಿಂಗೆ ನೋಡಿದರೆ ಅಯ್ಯೋ ನಮ್ಮ ಮಿತ್ರರು ಬಂದಿದ್ದಾರೆ, ನಮ್ಮ ವಿದ್ಯಾರ್ಥಿಗಳು, ನನ್ನ ಸ್ನೇಹಿತರು ಬಂದಿದ್ದಾರೆ. ಇದು ಸಾಹಿತ್ಯದ ಸಭೆ. ಇಂಥ ಸಭೆಯಲ್ಲಿ ಭಾಗವಹಿಸದೇ ಒಂದು ಸಂತೋಷ. ಸಹೃದಯರು, ನಾನು ಎಷ್ಟೋ ಕಡೆ ಹೇಳ್ತಿರ್ತೀನಿ, ಸಹೃದಯರು ಸಾಹಿತ್ಯ ಓದ್ಕೊಂಡಂಥವ್ರು ಇವತ್ತು ಕಡಿಮೆ ಆಗುತ್ತದೆ. ಸಭೆಯ ತೂಕ, ಘನತೆ ತಮ್ಮೆಲ್ಲರ ಬಾಲ್. ಯೇಷಾಂ ಕಾವ್ಯಾನುಶೀಲನ ವಶಾತ್ ವಿಶದೀಭೂತೆ ಮನೋಮುಕುರೆ ವರ್ಣನೀಯ ತನ್ಮಯೀ ಭವನ ಯೋಗ್ಯತಾ ತೇ ಹೃದಯ ಸಂವಾದ ಭಾಜಃ ಸಹೃದಯಾ.
ಸಹೃದಯನಿಗೆ ಈಕ್ವಲೆಂಟ್ ಇಂಗ್ಲೀಷ್ನಲ್ಲಿಲ್ಲ. ರೀಡರ್ ಅಂದರೆ ಪೇಪರ್ ಓದೋನು ರೀಡರ್, ರೀಡರ್ ಅಲ್ಲ ಇವನು. ಇವನು ಕಾವ್ಯಗಳ ಸತತವಾದ ಅಭ್ಯಾಸದಿಂದ ತನ್ನ ಅಂತರಂಗವನ್ನು ಕನ್ನಡಿಯಲ್ಲಿ ಆ ಕವಿಯ ಭಾವನೆಗಳು ಪ್ರತಿಫಲಿತವಾಗುವ, ಅವನಿಗೆ ಸ್ಪಂದಿಸುವ ಒಂದು ಸಂಸ್ಕಾರವನ್ನು ಯಾರು ಪಡೆದಿರ್ತಾನೋ ಅವನು ಸಹೃದಯ. ಅಂಥ ಸಹೃದಯರ ಸಭೆ ಇವತ್ತಿಲ್ಲಿದೆ. ನನಗೆ ಇನ್ನೂ ಮಾತಾಡೋಣ ಅಂತ ಆಸೆ ಆಗುತ್ತೆ, ಸಾಕು ಇಷ್ಟು. ಸಭೆಯಲ್ಲಿ ಭಾಗವಹಿಸಿ ನಾನು ತುಂಬ ಸಂತೋಷಪಟ್ಟಿದ್ದೀನಿ. ವಂದನೆಗಳು ರಾಮಚಂದ್ರಪ್ಪ, ಅಭಿನಂದನೆಗಳು ತಮಗೆ. ನಮಸ್ಕಾರ.